ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ ಭಾರತದಲ್ಲಿ ಪ್ರತಿ ಶುಕ್ರವಾರ ಸಿನಿಮಾಗಳು ಬಿಡುಗಡೆಯಾಗ್ತವೆ. ಅದಕ್ಕೆ ಕಾರಣ ಏನು, ಉದ್ದೇಶ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಪ್ರತಿ ಶುಕ್ರವಾರವೇ ಸಿನಿಮಾ ಏನಕ್ಕೆ ರಿಲೀಸ್ ಆಗಬೇಕು ಅನ್ನೋದಕ್ಕೆ ಒಂದು ಕಾರಣ ಇದೆ. ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಪ್ರಕಾರ ಶುಕ್ರವಾರ ಅತ್ಯುತ್ತಮ ದಿನ ಅಂತ ಘೋಷಣೆಯನ್ನು ಮಾಡಿದ್ದಾರೆ. ಮತ್ತು ವಾರಾಂತ್ಯ ಅಂದರೆ ಸೋಮವಾರದಿಂದ ಶುಕ್ರವಾರ 7 ದಿನಗಳ ಒಂದು ವಾರ ಕಳೆಯೋದೇ ಶುಕ್ರವಾರ. ವಾರಾಂತ್ಯದ ಅತ್ಯಂತ ಜನಪ್ರಿಯ ದಿನ ಅನ್ನೋದನ್ನು ಶುಕ್ರವಾರ ಪಡ್ಕೊಂಡಿದೆ. ಮತ್ತು ಶುಕ್ರವಾರ ಸಾಮಾನ್ಯವಾಗಿ ಕೆಲವರಿಗೆ ವಾರಾಂತ್ಯದ ದಿನ ಆಗಿರೋದ್ರಿಂದ ಶನಿವಾರ ಭಾನುವಾರ ರಜೆ ಇರುತ್ತೆ. ಹಾಗಾಗಿ ಶುಕ್ರವಾರದಿಂದ ಭಾನುವಾರದ ತನಕ ವಾರಾಂತ್ಯ ಲೆಕ್ಕ ಬರುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಚಿತ್ರ ರಿಲೀಸ್ ಮಾಡಿದ್ರೆ ಶುಕ್ರವಾರ ವಾರಾಂತ್ಯದ ದಿನ ಕುಟುಂಬ ಮತ್ತು ಸ್ನೇಹಿತರ ಜೊತೆ ಸಿನಿಮಾವನ್ನು ವೀಕ್ಷಣೆ ಮಾಡುವುದರ ಮೂಲಕ ಸಿನಿಮಾದ ಯಶಸ್ಸು ಕಾಣಬಹುದು ಎಂಬ ಒಂದು ಲೆಕ್ಕಾಚಾರ ಇದರಲ್ಲಿ ಇದೆ. ಹಾಗಾಗಿ ಪ್ರತಿ ಶುಕ್ರವಾರ ಅನೇಕ ಮೂವಿಗಳು ರಿಲೀಸ್ ಆಗ್ತಾ ಬರ್ತಾ ಇದ್ದಾವೆ. ಸಾಮಾನ್ಯವಾಗಿ ಈಗ ಭಾರತದಲ್ಲಿ ಟ್ರೆಂಡಿಂಗ್ ಅಂದರೆ ಸೋಮವಾರದಿಂದ ಶುಕ್ರವಾರ ಕೆಲಸ ಇರುತ್ತೆ, ಶನಿವಾರ ಭಾನುವಾರ ರಜೆ ಇರುತ್ತೆ. ಹಾಗಾಗಿ ಶುಕ್ರವಾರ ಸಿನಿಮಾ ರಿಲೀಸ್ ಆದರೆ ಶನಿವಾರ ಭಾನುವಾರ ಜನರು ಹೆಚ್ಚು ಬಂದು ಸಿನಿಮಾ ನೋಡಿದಾಗ ಚಿತ್ರದ ಕಲೆಕ್ಷನ್ ಆಗುತ್ತೆ, ಚಿತ್ರದ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತೆ ಅನ್ನೋ ಕಾರಣಕ್ಕೆ ಶುಕ್ರವಾರವೇ ಎಲ್ಲ ಭಾಷೆಯ ಸಿನಿಮಾಗಳು ಬಿಡುಗಡೆಯಾಗೋದು ರೂಢಿಯಾಗಿದೆ. ಮತ್ತು Hollywood ನಲ್ಲಿ ಇದರ ಒಂದು ಪ್ರಯೋಗ ಆಗಿತ್ತು. ಅಂದರೆ English movie Gone with the End, ಈ ಮೂವಿ ಡಿಸೆಂಬರ್ 15, 1939 ಶುಕ್ರವಾರವೇ ಬಿಡುಗಡೆಯಾಗಿ ಯಶಸ್ಸನ್ನು ಕಂಡಿತು. ಆನಂತರ ಭಾರತದಲ್ಲಿ ಶುಕ್ರವಾರ ಬಿಡುಗಡೆಯಾಗಲೇಬೇಕು ಅನ್ನೋ ಒಂದು ನಿಯಮ ಏನು ಇರಲಿಲ್ಲ. 1960ರಲ್ಲಿ Mughal A ಅಜಂ ಎಂಬ ಚಿತ್ರವು ಐತಿಹಾಸಿಕ ಚಿತ್ರ ಆಗಸ್ಟ್ 5, 1960 ಶುಕ್ರವಾರದ ದಿನದಂದೇ ಬಿಡುಗಡೆಯಾಗುತ್ತೆ. ಶುಕ್ರವಾರದ ದಿನದಂದು ಬಿಡುಗಡೆಯಾದ ಈ ಚಿತ್ರವು ಅತ್ಯುತ್ತಮ ಬ್ಲಾಕ್ ಬಸ್ಟರ್ ಚಿತ್ರವಾಗಿ ಯಶಸ್ಸನ್ನು ಗಳಿಸಿತು. ಅಂದಿನಿಂದ ನಿರ್ಮಾಪಕರು ಶುಕ್ರವಾರವೇ ಸಿನಿಮಾ ಬಿಡುಗಡೆಯಾಗಬೇಕು ಎಂಬ ಒಂದು ವಾಡಿಕೆಯನ್ನು ಅಳವಡಿಸ್ಕೊಳ್ತಾರೆ. ಹಾಗಾಗಿ ನಮ್ಮ ಭಾರತದಲ್ಲಿ ಪ್ರತಿ ಶುಕ್ರವಾರ ನೂರಾರು ಚಿತ್ರಗಳು ಬಿಡುಗಡೆ ಆಗ್ತಾ ಬರ್ತವೆ. ಮತ್ತು ಶನಿವಾರ ಭಾನುವಾರ ಪಾಸಿಟಿವ್ ರೆಸ್ಪಾನ್ಸ್ ಪಡ್ಕೊಂಡು ಒಂದು ಬ್ಲಾಕ್ ಬಸ್ಟರ್ ಹಿಟ್ಟಾಗಲಿ ಅಥವಾ ಒಂದು ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಲಿ ಎಲ್ಲವೂ ನಿರ್ಧಾರ ಆಗೋದು ಈ ಶುಕ್ರವಾರದ ನಂತರ ಬರುವ ಶನಿವಾರ ಭಾನುವಾರ ಅಂತಲೇ ಹೇಳ್ಬೋದು. ಹಾಗಾಗಿ ಶುಕ್ರವಾರವೇ ಅತ್ಯುತ್ತಮವಾದ ದಿನ ಚಿತ್ರ ಬಿಡುಗಡೆಗೆ ಅಂತ ನಾವು ಈ ರೀತಿಯ ಕಾರಣಗಳನ್ನು ತಿಳ್ಕೊಂಡಿದ್ದೀವಿ ಮತ್ತು ಇದರ ಉದ್ದೇಶವೂ ಕೂಡ ಇದೇ ಆಗಿತ್ತು. ಹಾಗಾಗಿ ಫ್ರೆಂಡ್ಸ್, ನಾನು ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.